ಕನ್ನಡ ನಾಡಿನ ರಸಿಕರ ಮನವ ಸೂರೆಗೊಂಡ ನಾಯಕಿ.
ನಮಸ್ಕಾರ, ನಾನು ನಿಮ್ಮ ಭೀಮಣ್ಣ ಗಜಾಪುರ.
ಮುಂದಿನ ಪುಸ್ತಕ ಬಣ್ಣ ಮಾಸಿದ ಬದುಕು, ಕೂಡ್ಲಿಗಿ ರಂಗನಟಿಯರ ತವರು, ಭೀಮಣ್ಣ ಗಜಾಪುರ ಬರೆದಿರುವಂತಹ ಪುಸ್ತಕ.
ಇವತ್ತು ನಾನು ಬಣ್ಣ ಮಾಸಿದ ಬದುಕು ಅಂತಕ್ಕಂಥ ಕೂಡ್ಲಿಗಿ ರಂಗನಟಿಯರ ತವರು ಅಂತಕ್ಕಂಥ ಒಂದು ಕೃತಿ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇದು ನನಗೆ ಕೂಡ್ಲಿಗಿಯಲ್ಲಿ ಭಾಳ ಹೆಸರು ತಂದಿರತಕ್ಕಂಥ ಕೃತಿ. ಯಾಕಂದರೆ ಕೂಡ್ಲಿಗಿ ಅಂದರೆ ರಂಗನಟಿಯರ ತವರೂರು ಅಂತಕ್ಕಂಥ ಹೆಸರಿದೆ. ಆ ರಂಗನಟಿಯರ ತವರೂರು ಅಂದರೆ ರಂಗನಟಿಯರು ಯಾರು ಅಂತ ಕೇಳಿದರೆ ನಮ್ಮ ಮಕ್ಕಳಿಗೆ ಯಾರ್ದು ಹೆಸರು ಗೊತ್ತಿಲ್ಲ, ಒಂದು ಇಬ್ಬರು ಹೆಸರು ಗೊತ್ತಿರ್ಬೋದು. ಆದರೆ ನೂರಾರು ಜನ ರಂಗನಟಿಯರು ಹತ್ತಾರು ತಲೆಮಾರುಗಳಿಂದ ಕೂಡ್ಲಿಗಿಯನ್ನು ಒಂದು ಸಂಸ್ಕೃತಿಯನ್ನು, ಕೂಡ್ಲಿಗಿಯ ಒಂದು ರಂಗಕಲೆಯನ್ನು ಬೆಳೆಸಿ ಹೋಗಿದ್ದಾರೆ. ಅಂಥವರು ನಮ್ಮ ಮಕ್ಕಳಿಗೆ ಇವತ್ತಿಗೂ ಪರಿಚಯ ಆಗಿಲ್ಲ. ಅಂತ ಪರಿಚಯ ಆಗಬೇಕಂತಕ್ಕಂಥ ದೃಷ್ಟಿಯಿಂದ ಈ ಕೃತಿಯನ್ನು ನಾನು ಹೊರತಂದಿರತಕ್ಕಂಥದ್ದು. ಇತ್ತೀಚೆಗೆ ಬಿಡುಗಡೆ ಆಗಿರ್ತಕ್ಕಂಥ ಕೃತಿ. ನಿಜಕ್ಕೂ ನಮ್ಮ ಕೂಡ್ಲಿಗಿ ತಾಲೂಕಿನ ಐದಾರು ತಲೆಮಾರಿನ ರಂಗನಟಿಯರ ಹೆಸರುಗಳನ್ನು, ಅವರ ಬಯೋಡೇಟಾವನ್ನು, ಅವರ ಚರಿತ್ರೆಯನ್ನು, ಅವರ ಒಂದು ಇತಿಹಾಸವನ್ನು ಈ ಕೃತಿಯಲ್ಲಿ ನಾನು ದಾಖಲಿಸಿ ಹೊಂಟಿದ್ದೀನಿ. ಈ ಕೃತಿ ನಿಜಕ್ಕೂ ರಂಗಭೂಮಿಯಲ್ಲಿ ಒಂದು ಮಹತ್ವದ ಮೈಲುಗಲ್ಲು ಆಗಿರ್ತಕ್ಕಂಥದ್ದು. ಇದು ಪ್ರಜಾವಾಣಿಯಲ್ಲೂ ಕೂಡ ಭಾಳ ದೊಡ್ಡ ವಿಮರ್ಶೆಯನ್ನು ಕೂಡ ಈ ಕೃತಿ ಬಗ್ಗೆ ಬಂತು. ನಮ್ಮ ಬರಗೂರು ರಾಮಚಂದ್ರಪ್ಪನಿಂದ ಹಿಡಿದು ರಂಗಾಯಣ ರಘು ಅಂತ ದೊಡ್ಡ ನಟರಿಂದ ಹಿಡಿದು ಎಲ್ಲರೂ ಕೂಡ ಈ ಪುಸ್ತಕವನ್ನು ಕೊರಿಯರ್ ಮೂಲಕ ಅವರು ತರಿಸ್ಕೊಂಡಿರ್ತಕ್ಕಂಥದ್ದು. ಈ ಕೃತಿ ಬಿಡುಗಡೆ ನಿಜಕ್ಕೂ ಭಾಳ ಅದ್ಭುತ. ಒಬ್ಬ ಹಿರಿಯ ರಂಗನಟಿ ಮರಿಯಮ್ಮನಹಳ್ಳಿ ನಾಗರತ್ನಮ್ಮ ಅವರು ಕೂಡ ಈ ಕೃತಿಯನ್ನು ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು. ಚಿದಾನಂದ ಗವಾಯಿಗಳು ಅಂತಕ್ಕಂಥವ್ರು ಈ ಕೃತಿಗೆ ಬಿಡುಗಡೆ ಸಮಾರಂಭಕ್ಕೆ ಬಂದು ಈ ಕೃತಿ ಬಗ್ಗೆ ಮಾತಾಡಿರ್ತಕ್ಕಂಥದ್ದು. ನಿಜಕ್ಕೂ ಈ ಕೃತಿ ನಮ್ಮ ಕೂಡ್ಲಿಗಿ ತಾಲೂಕಿನ ರಂಗನಟಿಯರಿಗೆ ಒಂದು ಅವರ ಬದುಕಿನ ಕನ್ನಡಿಯಾಗಿ ಈ ಕೃತಿಯನ್ನು ಹೊರ ಬಂದಿರತಕ್ಕಂಥದ್ದು. ಯಾಕಂದರೆ ಇದು ಪತ್ರಿಕೋದ್ಯಮದ ಆಚೆ ಕೂಡ ನಮ್ಮ ಕೂಡ್ಲಿಗಿ ತಾಲೂಕಿನ ಇತಿಹಾಸವನ್ನು, ರಂಗನಟಿಯರನ್ನು ಮುಂದಿನ ಮಕ್ಕಳಿಗೆ, ನಮ್ಮ ಈಗಿನ ತಲೆಮಾರಿಗೆ ಪರಿಚಯಿಸ್ತಕ್ಕಂಥ ದೃಷ್ಟಿಯಿಂದ ಈ ಕೃತಿಯನ್ನು ಹೊರತಂದಿರತಕ್ಕಂಥದ್ದು. ಈ ಕೃತಿಯಲ್ಲಿ ಸಾಕಷ್ಟು ಜನ ಈ ರಂಗನಟಿಯರನ್ನು ನಾವು ನೋಡ್ಬೋದು. ಯಾಕಂದರೆ ಇಲ್ಲಿವರೆಗೂ ರಂಗನಟಿಯರಂದರೆ ಯಾರು, ಎಲ್ಲಿರ್ತಾರೆ, ಅವ್ರ ಜೀವನ ಏನಂತ ಗೊತ್ತಿರಲ್ಲ. ಅಲ್ಲಿ ರಾತ್ರಿ ರಾಣಿ ಪಾತ್ರ ಮಾಡ್ತಾರೆ, ಮಹಾರಾಣಿ ಪಾತ್ರ ಮಾಡ್ತಾರೆ, ದೊಡ್ಡ ಶ್ರೀಮಂತನ ಹೆಂಡತಿಯ ಪಾತ್ರ ಮಾಡ್ತಾರೆ. ಆದರೆ ಬೆಳಗ್ಗೆ ಬಂದು ನೋಡಿದಾಗ ಅವ್ರ ಮನೆಯಲ್ಲಿ ನೋಡಿಬಿಟ್ರೆ ನಿಜಕ್ಕೂ ಆ ದೃಶ್ಯಕ್ಕೂ ಈ ದೃಶ್ಯಕ್ಕೂ ಹೋಲಿಕೆ ಮಾಡೋಕ್ಕೆ ಆಗಲ್ಲ. ಎಲ್ಲೋ ಒಬ್ಬ ತಂದೆ ಮೂಲೆಯಲ್ಲಿ ಮಲಗಿರ್ತಾನೆ ಹಾಸಿಗೆ ಹಿಡಿದು, ಎಲ್ಲೋ ಒಬ್ಬ ತಾಯಿ ಆಸ್ಪತ್ರೆಗೆ ಸೇರಿರ್ತಾಳೆ, ಆಸ್ಪತ್ರೆಗೆ ದುಡ್ಡು ಸೇರ್ಸೋಕ್ಕಾಗಲ್ಲ. ರಾತ್ರೆಲ್ಲ ರಾಣಿಯಾಗಿ ನಕ್ಕು ಪಾತ್ರ ಮಾಡಿ ಬೆಳಗ್ಗೆ ಬಂದು ಇಲ್ಲಿ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿಜಕ್ಕೂ ಆ ದೃಶ್ಯವನ್ನು ನೋಡಿದಾಗ ಅಲ್ಲಿ ಪ್ರತಿಯೊಂದು ರಂಗನಟಿಯರನ್ನು ನಾನು ಸಂದರ್ಶನ ಮಾಡಿದಾಗ ಅವರ ನಿಜ ಚಿತ್ರಣ ಮತ್ತು ಅವರ ಪರದೆ ಮೇಲಿರ್ತಕ್ಕಂಥ ಚಿತ್ರಣಕ್ಕೆ ಅಜಗಜಾಂತರ ವ್ಯತ್ಯಾಸ. ಅಂಥ ಒಂದು ವ್ಯತ್ಯಾಸವನ್ನು ಅವರ ವೃತ್ತಿ ಜೀವನಕ್ಕೆ ಹೊಂದಿಕೆ ಆಗ್ತಕ್ಕಂಥ ಶೀರ್ಷಿಕೆಯನ್ನು ನನಗೆ ಯಾವುದು ಕೊಡಬೇಕಂತ ಬಂದಾಗ ಆ ಬಣ್ಣ ಮಾಸಿದ ಬದುಕು ಅಂದರೆ ಬಣ್ಣ ಅಳಿಸಿದ ಮೇಲೆ ಅವ್ರ ಬದುಕು ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ನೋಡ್ಕೊಂಡು ಈ ಕೃತಿ ಕೊಟ್ಟಾಗ ಎಷ್ಟೋ ಜನ ಸಾಮಾಜಿಕ ಜಾಲತಾಣದಲ್ಲಿರ್ಬೋದು, ಪತ್ರಿಕೆಯಲ್ಲಿರ್ಬೋದು, ಈ ಕೃತಿಯ ಶೀರ್ಷಿಕೆನೇ ಈ ಕೃತಿ ಒಂದು ಹೈಲೈಟು, ಅದು ಓಡಿಸ್ಕೊಂಡು ಹೋಗುತ್ತೆ, ಓದಿಸ್ಕೊಂಡು ಹೋಗುತ್ತೆ ಅಂತಕ್ಕಂಥದ್ದನ್ನ ಅವ್ರು ಹೇಳಿದರು. ಅದರಂತೆ ಈ ಕೃತಿ ಇವತ್ತಿಗೂ ಮೊದಲ 1000 ಪ್ರತಿಗಳು ಈಗಾಗಲೇ ಖಾಲಿಯಾಗಿದ್ದಾವೆ. ಎರಡನೇ ಮುದ್ರಣ ಈಗ ಮರುಮುದ್ರಣ ಮಾಡಿಸ್ಬೇಕು. ಈ ಕೃತಿಗಳು ಕೂಡ ಈಗಿಲ್ಲ. ಕೂಡ್ಲಿಗಿ ರಂಗನಟಿಯರಂದರೆ ಎಲ್ಲ ಕಡೆಗೆ ಫೇಮಸ್ ಕನ್ನಡದಲ್ಲಿ, ಇಡೀ ಕನ್ನಡದಲ್ಲಿ ಅತಿ ಹೆಚ್ಚು ರಂಗನಟಿಯರಿರ್ತಕ್ಕಂಥದ್ದು ಕೂಡ್ಲಿಗಿ. ನಂತರ ಬಾದಾಮಿ, ಗುಳೇದಗುಡ್ಡ, ಈ ರೀತಿಯಾಗಿ ಚಿತ್ರದುರ್ಗ ಎಲ್ಲ ಕಡೆ ಇದ್ದಾರೆ. ಆದರೆ ಹತ್ತಾರು ತಲೆಮಾರಿಂದ ನೂರಾರು ರಂಗನಟಿಯರು ಒಂದೇ ಊರಲ್ಲಿ ಇರ್ತಕ್ಕಂಥದ್ದು ಕೂಡ್ಲಿಗೆಯಲ್ಲಿ. ಇವರಿಗೆ ನಾವು ಕೂಡ್ಲಿಗೆಯ ಶಾರದೆಯರು ಅಂತ ಕರೆದ್ರೆ ಅತಿಶಯೋಕ್ತಿ ಆಗಲ್ಲ. ಯಾಕಂದರೆ ಈ ರಂಗನಟಿಯರನ್ನ ಬೇರೆ ಸಮಾಜದಲ್ಲಿ ಯಾವ ರೀತಿನೋ ನೋಡ್ತಕ್ಕಂಥ ಮನೋಭಾವ ಇತ್ತು. ಆದರೆ ಈ ಕೃತಿ ಬಂದಾಗ ರಂಗನಟಿಯರು ನೋಡ್ತಕ್ಕಂಥ ದೃಷ್ಟಿಕೋನನೇ ಬೇರೆ ಆಯಿತು. ಯಾಕೆ ಅಂದರೆ ಇವ್ರನ್ನ 4-5ನೇ ಕ್ಲಾಸ್ ಓದಿರ್ತಾರೆ ಪ್ರತಿಯೊಬ್ಬರು. ಕೂಡ್ಲಿಗೆಯಲ್ಲಿ ರಂಗನಟರು ಇರ್ತಕ್ಕಂಥದ್ದು 7ರಿಂದ SLC ಓದಿರೋದು ಲಾಸ್ಟು. ಆದರೆ ಮಹಾಭಾರತದಲ್ಲಿ ಬರ್ತಕ್ಕಂಥ, ರಕ್ತರಾತ್ರಿಯಲ್ಲಿ ಬರ್ತಕ್ಕಂಥ ಅತೀ ಕ್ಲಿಷ್ಟಕರವಾದ ಮಾತು, ಯಾವ ಒಂದು PhD ಓದಿರ್ತಕ್ಕಂಥವ್ರಿಗೂ ಅದನ್ನು ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ. ಅಂಥ ಮಾತುಗಳು 7ನೇ ಕ್ಲಾಸ್ ಓದಿರ್ತಕ್ಕಂಥ ಒಬ್ಬ ಮಹಿಳೆ, ಅನಕ್ಷರಸ್ಥ ಮಹಿಳೆ ಅಂದ್ಕೊಂಡ್ರು ತಪ್ಪಿಲ್ಲ. ಅಂಥ ಮಹಿಳೆಯರು ರಾತ್ರಿ ಅವ್ರನ್ನ ಕನಸಿನಾಗ ಹಿಂಗೆ ಎಬ್ಬಿಸಿ ಆ ನಾಟಕದ ಮಾತು ಹೇಳಿದರೆ ಆ ನಾಟಕದ ಮಾತು ಪೂರ್ತಿ ಹೇಳ್ತಾರೆ. ಅವರ ತುದಿ ನಾಲಿಗೆ ಮೇಲೆ ಶಾರದೆ ಇದ್ದಾಳೆ. ಹಂಗಾಗಿ ಇವ್ರನ್ನ ನಾನು ಶಾರದೆಯ ಪುತ್ರಿಯರು ಅಂತ ಕರೆದ್ರೆ ನಿಜಕ್ಕೂ ಕೂಡ ಅತಿಶಯೋಕ್ತಿ ಆಗಲ್ಲ. ಅಂಥ ಶಾರದೆಯ ಪುತ್ರಿಯರು ಹತ್ತಾರು ತಲೆಮಾರಿನಿಂದ ನಮ್ಮ ಕೂಡ್ಲಿಗೆಯನ್ನು ಬೆಳಗಿದ್ದಾರೆ, ಕರ್ನಾಟಕವನ್ನು ಬೆಳಗಿದ್ದಾರೆ. ಉತ್ತರ ಕನ್ನಡದಲ್ಲಂತೂ ಬಳ್ಳಾರಿ, ರಾಯಚೂರು, ಸಿರುಗುಪ್ಪ ಅಂತರೂ ಬಯಲು ನಾಟಕದಲ್ಲಿ ಯಾರು ಬೇಕಂದ್ರೆ ಕೂಡ್ಲಿಗಿ ರಂಗನಟಿಯರೇ ಬೇಕು. ಯಾಕಂದರೆ ಅಲ್ಲಿ ಆ ಮಾತುಗಳನ್ನು ಹೇಳಬೇಕು, ಆ ಸಂದರ್ಭಕ್ಕೆ ಹೆಜ್ಜೆ ಹಾಕಬೇಕು, ಮತ್ತು ಆ ತಾಳಕ್ಕೆ ತಕ್ಕಂತೆ ಕುಣಿಬೇಕು. ಈ ಏಕಕಾಲಕ್ಕೆ ಈ ಮೂರು ಪಾತ್ರವನ್ನು ಮಾಡ್ತಕ್ಕಂಥ ಶಕ್ತಿ ಇರೋದು ನಮ್ಮ ಕೂಡ್ಲಿಗೆ ರಂಗನಟಿಯರಿಗೆ. ಯಾಕಂದರೆ ಈಗಲೂ ಕೂಡ ಈಗಿನ ತಲೆಮಾರಿನವರು ಕೂಡ ಬಯಲಾಟದಲ್ಲೂ ಕೂಡ ನಮ್ಮ ಕೂಡ್ಲಿಗೆ ರಂಗನಟಿಯರೇ ಬೇಕು. ಈ ಉತ್ತರ ಕನ್ನಡದ ಯಾವುದೇ ಒಂದು ಬಯಲಾಟ ಆಗಲಿ, ಅಂತಹ ಕಲಾವಿದೆಯರ ಒಂದು ಚಿತ್ರಣ ಮತ್ತು ನಮ್ಮ ಇಡೀ ಹಿರಿಯ ರಂಗರ ನಟಿಯರು ನಮ್ಮ ಕೂಡ್ಲಿಗೆಯಲ್ಲಿ ಈ ಹಿಂದೆ 50 ವರ್ಷದಿಂದ 60 ವರ್ಷದಿಂದ ರಂಗಭೂಮಿಯನ್ನು ಶ್ರೀಮಂತ ಮಾಡಿರ್ತಕ್ಕಂಥ ಮಹಿಳೆಯರು ಕೂಡ, ಮರೆಯಾಗಿರ್ತಕ್ಕಂಥ ರಂಗನಟಿಯರು ಕೂಡ ಈ ಒಂದು ಪುಸ್ತಕದಲ್ಲಿ ದಾಖಲು ಮಾಡಿರ್ತಕ್ಕಂಥದ್ದು. ಇದು ಮುಂದಿನ ಪೀಳಿಗೆ ಮಕ್ಕಳಿಗೆ ಮತ್ತು ರಂಗನಟಿಯರಿಗೆ ಮತ್ತು ರಂಗಕಲೆಯನ್ನು ಅರಸಿ ಬಂದಿರತಕ್ಕಂಥ ರಂಗಕಲೆಯ ಬಗ್ಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಒಂದು ಕೈಮರವಾಗುತ್ತೆ ಅಂತಕ್ಕಂಥದ್ದು. ಅಂಥ ಒಂದು ಅದೃಷ್ಟ ನನಗೆ ರಂಗನಟಿಯರ ಬಗ್ಗೆ, ಕೂಡ್ಲಿಗೆಯ ಶಾರದೆಯರ ಬಗ್ಗೆ ಬರಲಿಕ್ಕೆ ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಕೂಡ್ಲಿಗಿ ರಂಗನಟಿಯರ ತವರು ಅಂತಕ್ಕಂಥದ್ದು. ಇಂಥ ಒಂದು ಕೃತಿಗೆ FT ಆದಿಮನಿಯವರು ಅದ್ಭುತವಾದ ಮುಖಪುಟವನ್ನು ಬರೆದಿದ್ದಾರೆ. ನಿಜಕ್ಕೂ ಆದಿಮನಿಯವರು ಈ ಅವ್ರ ಜೀವನದಲ್ಲಿ ಈ ಮುಖಪುಟವನ್ನು ಮರೆಯಲ್ಲ. ಮತ್ತು ಈ ಕೃತಿಯನ್ನು ಯಾರೇ ನೋಡಿದರೂ ಈ ಮುಖಪುಟನೇ ಮೊದಲ ಆಕರ್ಷಣೆ, ಮತ್ತು ಮುಖಪುಟ ಜೊತೆಗೆ ಇಲ್ಲಿ ಈ ಪುಸ್ತಕದ ಶೀರ್ಷಿಕೆ ಕೂಡ ಅಷ್ಟೇ ಆಕರ್ಷಣೀಯವಾಗಿರ್ತಕ್ಕಂಥದ್ದು.
ಯಾಕೆ ಹೇಳ್ತಾ ಇದ್ದೇನೆಂದರೆ, ಈ ಕೃತಿ ನೋಡಿದರೆ ಇಲ್ಲಿಯ ಇದರೊಳಗೆ ಏನಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗುತ್ತೆ. ಇಲ್ಲಿಯ ರಂಗನಟಿಯರು ಸಾಕಷ್ಟು ನೂರಾರು ಜನ ರಂಗನಟಿಯರಿದ್ದಾರೆ. ಅದರಲ್ಲಿ ಕೆಲವೊಬ್ಬರು ಸಿಕ್ಕಿಲ್ಲ. ಒಂದು 50 ಜನ ರಂಗನಟಿಯರನ್ನ ಈ ಕೃತಿಯಲ್ಲಿ ದಾಖಲು ಮಾಡಲಿಕ್ಕೆ ನನಗೆ ಸಾಧ್ಯವಾಗಿದೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಮರೆಯಾಗಿರ್ತಕ್ಕಂಥ ಕಲಾವಿದರು ಬಹಳ ಇದ್ದಾರೆ. ಅಂಥವ್ರು ಕೂಡ ಈ ಕೃತಿಯಲ್ಲಿ ಮರುಮುದ್ರಣದಲ್ಲಿ ನಾನು ಅದನ್ನು ಸೇರಿಸಿ ಮತ್ತಷ್ಟು ಇತಿಹಾಸವನ್ನು ಕಟ್ಟಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಇಂಥ ಒಂದು ಕೂಡ್ಲಿಗೆ ಹೆಮ್ಮೆ ಈ ಬಣ್ಣ ಮಾಸಿದ ಬದುಕು ಕೃತಿ. ಯಾಕಂದ್ರೆ ಇಲ್ಲಿಯ ಹೆಣ್ಮಕ್ಳ ಬಗ್ಗೆ, ಇಲ್ಲಿಯ ಹೆಣ್ಮಕ್ಳ ಕಲೆಯ ಬಗ್ಗೆ ನಾನು ಭಾಳ ಸರಳವಾಗಿ ಎಲ್ಲ ಮಕ್ಕಳಿಗೂ ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವ ರೀತಿಯಲ್ಲಿ ಸರಳ ಭಾಷೆಯಲ್ಲಿ ಈ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇಂಥ ಒಂದು ಕೃತಿ ನಾನು ಬರೆದದ್ದು ನನ್ನ ಜನ್ಮ ಸಾರ್ಥಕ ಅಂತಕ್ಕಂಥದ್ದು ನನ್ನ ಭಾವನೆ.